ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Vadiraj jewellers ಮಾಲೀಕ ವಾದಿರಾಜ್ ಮಾತಾಡ್ತಿರೋದು. ಹೊಸ ಡಿಸೈನಲ್ಲಿ ಓಲೆಗಳು ಬಂದಿದ್ದಾವೆ. ಇದು ಎಲ್ಲ ಹೇಳಬೇಕು ಅಂದರೆ ಖುಷಿ ಪಡ್ತೀರಾ. ಆರ್ಡ್ರ್ ಇವೆಲ್ಲ ಆರ್ಡ್ರ್ ಕೊಟ್ಟು ಮಾಡಿಸಿರುವಂಥ ಐಟಮ್ಗಳು. ಸೊ ಸ್ವಲ್ಪ ಲೇಟಾಗಿ ಬಂದಿದೆ, ಹಬ್ಬಕ್ಕೋಸ್ಕರ ನಾಳೆ ಕೊಡಬೇಕು. ಸೊ ಅದ್ರಗೋಸ್ಕರ ಬಂದಿರುವಂಥ ಲಾಟು. ಸೊ ನಿಮ್ಮೆಲ್ಲ ಕಸ್ಟಮರ್ಗೆ ತೋರ್ಸೋಣ ಅನ್ನೋಗೋಸ್ಕರ ನಾವು ಇದನ್ನು ತೊಗೊಂಬಂದಿದ್ವಿ. ಸೊ ಮೊದಲೇದಾಗಿ ಬಂದುಬಿಟ್ಟು ನಿಮ್ಗೆ ಹೇಳಬೇಕು ಅಂದರೆ ಕೇವಲ 8 ಗ್ರಾಮಿಂದ ಅಲ್ಲಿ ಮಾಡಿರುವಂಥದ್ದು ಇದು. ನೋಡೋಕೆ ತುಂಬ ಚೆನ್ನಾಗಿದೆ. ಎರಡನೇದಾಗಿ 5 ಗ್ರಾಮಲ್ಲಿ ಮಾಡಿರುವಂಥದ್ದು ಹ್ಯಾಂಗಿಂಗ್ಸ್ ಇದು. ಮೂರನೇದಾಗಿ 5 ಗ್ರಾಮಲ್ಲಿ ಮಾಡಿರುವಂಥದ್ದು. ಸೊ ನಾಲ್ಕನೇದಾಗಿ ಜುಮ್ಕಿ ನೋಡ್ರಿ, ಎಷ್ಟು ಚೆನ್ನಾಗಿದೆ ಜುಮ್ಕಿ, ಸೂಪರ್ ಆಗಿರುವಂಥ ಜುಮ್ಕಿ. ಇದು 8 ಗ್ರಾಮ್ನಲ್ಲಿ ಮಾಡಿರುವಂಥದ್ದು, ನೋಡೋಕೆ ತುಂಬ ಚೆನ್ನಾಗಿದೆ. ಸೊ ಇದು ಬಂದ್ಬಿಟ್ಟು ಜುಮ್ಕಿ ಕೇವಲ 6 ಗ್ರಾಮ್ನಲ್ಲಿ ಮಾಡಿರುವಂಥದ್ದು, 6 ಗ್ರಾಮಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಇದು ಬಂದ್ಬಿಟ್ಟು 8 ಗ್ರಾಮ್ನಲ್ಲೇ ಮಾಡಿರುವಂಥದ್ದು ಇದು ಕೂಡ. ಸೊ ನೋಡೋಕೆ ತುಂಬ ಅಂದರೆ ತುಂಬ ಯೂನಿಕ್ ಆಗಿದೆ. ಈ ಡಿಸೈನ್ ಮಾತ್ರ ಸೂಪರಾಗಿ ಮಾಡಿದ್ದಾರೆ. ಸೊ ನೀವು ಕೂಡ ನೋಡ್ಬೋದು, ಎದುರುಗಡೆ ಕಾಣ್ತಾ ಇದೆ. ನಿಮ್ಗೆ ಹೇಗೆ ಅನಿಸುತ್ತೆ ಅಂತ ಕಾಮೆಂಟ್ ಮಾಡಿ. ಸೊ ಹಾಗೆ ಈ ಥರದ ಆಭರಣ ಬೇಕಾದ್ರೆ Vadiraj mandipete ಭೇಟಿ ನೀಡಿ. ಹಾಗೆ ಇನ್ನೊಂದು ವಿಷಯ ಏನಪ್ಪ ಅಂದರೆ ಇಲ್ಲಿ ಒಂದಿದೆ ನೋಡ್ರಿ. ಸೊ ಇದು ಕೂಡ 8 ಗ್ರಾಮಲ್ಲೇ ರೆಡಿ ಮಾಡಿರುವಂಥದ್ದು. ಬೀಡ್ಸ್, ಕೆಂಪು ಬೀಡ್ಸ್ ಹಾಕಿ ರೂಬಿ ಜೇಡ ಅಂತ ಹೇಳ್ತಾರೆ ಇದಕ್ಕೆ. ಸೊ ಇದು ಬಂದ್ಬಿಟ್ಟು ಇವತ್ತು ಸ್ಪೆಷಲ್, ಯಾಕೆ ಭಾಳ ಜನ ಕೇಳ್ತಾ ಇದ್ರು ಸ್ವಾತಂತ್ರ್ಯ ದಿನಾಚರಣೆಗೋಸ್ಕರ ಏನು ಆಫರ್ ಆಫರ್ ಅಂತೇಳಿ. ಸೊ ಅದು ಕೂಡ ಹೊಸ ಹೊಸ ಡಿಸೈನ್ ಮಾಡಿಸಿರುವಂಥದ್ದು. ಲಕ್ಷ್ಮೀ ವಾಲೆ ತುಂಬ ಚೆನ್ನಾಗಿರುವಂಥ ಡಿಸೈನು, ಇದು ಕೂಡ 5 ಗ್ರಾಮಲ್ಲಿ ಮಾಡಿರುವಂಥದ್ದು. ಸೊ ಫೈನಲ್ ಆಗಿ ಸುಯಿದಾಗ ಅಂತೇಳಿ ತುಂಬ ಚೆನ್ನಾಗಿರುವಂಥ ಡಿಸೈನು, ಕೇವಲ 5 ಗ್ರಾಮ್ನಲ್ಲೇ ಮಾಡಿರುವಂಥದ್ದು ಕೂಡ. ಈ ಥರ ಆಭರಣ ಬೇಕಾದರೆ Vadiraj mandipete ಭೇಟಿ ನೀಡಿ. ಹೆಚ್ಚಿನ ಮಾಹಿತಿಗೆ ಭೇಟಿ ನೀಡಿ Vadiraj mandipete Davangere. ಧನ್ಯವಾದಗಳು. ಫಾಲೋ ಮಾಡೋದು ಮರಿಬೇಡಿ.